ಎಲ್ಲ ನೋಡಿದ್ರಾ? ಬರೀ ಪುಸ್ತಕದಲ್ಲೇ ನೋಡ್ತಾ ಇದ್ರಿ, ಇವತ್ತು ರಿಯಲ್ ಆಗಿ ನೋಡಿದ್ರ ಜೋಗ್ ಫಾಲ್ಸು ಹೆಂಗ ಅನಿಸ್ತು? ರಾಮು, ಕೈಲಾಶ್, ಮನು, ಆದಿಶಂಕರ?
ರೂಪಾಂಟಿ ಸೂಪರ್ ಆಗೈತೆ, ಚೆನ್ನಾಗೈತೆ ನೋಡಕ್ಕೆ.
ಹುಷಾರು. ಹಾ, ಇದೆಲ್ಲೂ ಹೋಗ್ಬಾರ್ದಪ್ಪ, ಇಲ್ಲೇ ಇರ್ಬೇಕು ನೀನು.
ಇಲ್ಲ ರೂಪಾಂಟಿ, ಅವನೇ ಕರ್ಕೊಂಡು ಹೋಗಿರೋದು ನನ್ನ, ರಾಕೇಶ್ನು.
ಅವನ ಜೊತೆ ನೀನ್ ಯಾಕೆ ಹೋದೆ?
ಅವನು ನೀವೆಲ್ಲ ಬೇರೆ ಕಡೆ ಇದ್ದೀರಿ, ಬಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟ ರೂಪಾಂಟಿ.
ಹಂಗೆಲ್ಲ ಹೋಗ್ಬಾರ್ದಪ್ಪ, ಯಾರನ್ನು ನಂಬಾರ್ದು ಈ ಕಾಲದಲ್ಲಿ, ಎಲ್ಲ ಕೆಟ್ಟೋರು.
ಅದೇ ಅದೇ, ಹ್ಞೂ, ನದಿ ಒಳಗೆ ಈಜಾಡೋದು ಹೇಳ್ಕೊಡ್ತೀನಿ ಬಾ ಬಾ ಅಂತ ಹೇಳ್ತಾವನೆ.
ಅವನ ತಲೆ, ಹ್ಞೂ, ಅವನ ತಲೆ. ಇನ್ಮೇಲೆ ಹೋಗ್ಬೇಡ್ರಿ, ಅವನ ಜೊತೆ ಮಾತಾಡ್ಬೇಡ್ರಿ ನೀವೆಲ್ಲ ನೀನು. ಹ್ಞೂ ಸರಿ, ಬನ್ರಿ, ಆ ಕಡೆಗೆ ಹೋಗೋಣ.
ಅತ್ತೆ ರೂಪಾತೆ, ಅಲ್ಲಿಗಿಂತಲೂ ಇಲ್ಲಿ ಚೆನ್ನಾಗೈತೆ ನೋಡಕ್ಕೆ, ಎಷ್ಟು ಚೆನ್ನಾಗೈತೆ.
ಹ್ಞೂ, ಅಲ್ಲಿಗಿಂತಲೂ ಇಲ್ಲೇ ಚೆನ್ನಾಗೈತೆ. ರೂಪಾಂಟಿ, ನಮ್ಮನ್ನು ಒಂದ್ಸಲ ಅಲ್ಲಿ ಮೇಲೆ ಕರ್ಕೊಂಡೋಗ್ರಿ. ಓ, ನಮ್ಮನು ಎಂತ ಆಸೆ ಕೇಳ್ಬಿಟ್ಟ. ಬೇಡಪ್ಪ, ಆಗಲ್ಲ ಅಲ್ಲಿಗೆಲ್ಲ ಹೋಗಕ್ಕೆ. ಚೆನ್ನಾಗೈತಾ?
ವಾ, ಸೂಪರ್ ಆಗೈತೆ.
ಇನ್ನು ಸಿಗಂದೂರ್ಗೆ ದೊಡ್ಡ ಅಡ್ಗಲ್ಲಿ ಹೋಗೋದು ದೇವಸ್ಥಾನಕ್ಕೆ, ಅದಿನ್ನೂ ಚೆನ್ನಾಗಿರ್ತೈತೆ.
ವಾ, ಹಂಗಾದ್ರೆ ನಾವೆಲ್ಲ ಅಡಿಗೆಲ್ ಹೋಗ್ತೀರಾ?
ಹ್ಞೂ, ಅಡ್ಗಲ್ಲಿ. ಸರಿ ಬನ್ರಿ, ಅವ್ರು ಇನ್ನೂ ಮುಂದಕ್ಕೆ ಹೋಗಿದ್ದಾರೆ, ಅಲ್ಲಿಗೆಲ್ಲ ಹೋಗೋಣ.
ಹ್ಞೂ ಸರಿ ಆಂಟಿ. ಅಯ್ಯ, ಇಲ್ಲಿಂದ ಹೋಗಕ್ಕೂ ಮನ್ಸೇ ಇಲ್ಲ ನನಗೆ, ಎಷ್ಟು ಚೆನ್ನಾಗೈತೆ.
ಚೈತನ್ಯ ಒಬ್ಳೆ ಅವಳೆ. ಚೈತನ್ಯ.
ಲೇ ಗೂಬೆ, ಯಾಕೋ ಯಾಕೆ ತಳುಬುಲ್ಲ? ಆ ತಳುಬುಲ್ಲನಾ? ಅಲ್ಲ, ನನ್ನ ತಮ್ಮನ್ನ ಯಾಕೋ ನೀರ ಹತ್ರ ಕರ್ಕೊಂಡು ಹೋಗಿದ್ದು? ಆ?
ಕೋಪ ಮಾಡ್ಕೊಂಬೇಡ ಚೈತನ್ಯ, ನಾನು ಈಜೊಡ್ಡೋದು ಹೇಳ್ಕೊಡೋಣ ಅಂತ ಕರ್ಕೊಂಡೋಗಿದ್ದೆ ಅಷ್ಟೇ.
ನದಿ ಒಳಗೆ ಈಜೊಳಗೆ ಹೇಳ್ಕೊಡೋದಾ? ಲೈ ಗೂಬೆ, ನನ್ನ ಮಗನ್ ತಗೊಂಬಂದು ಇವಾಗ ಒದ್ರೆ ಆ ಜೋಗ್ ಫಾಲ್ಸ್ ಬಿದ್ದೋಗ್ಬಿಡ್ತೀಯ.
ಕೋಪ ಮಾಡ್ಕೊಂಬೇಡ ಚೈತನ್ಯ.
ನಿಂಗೆ ಎಷ್ಟು ಸತಿ ಹೋಗಿದ್ರು ಮಾನ ಮರ್ಯಾದೆ ಇಲ್ಲ ನಿಂಗೆ.
ಹೋಗು ಹೋಗು, ಯಾವತ್ತಿದ್ರು ನಾನೇ ನಿಂಗೆ ತಾಳಿ ಕಟ್ಟೋದು.
ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ತಾತಿ ಇಲ್ಲ, ಬಿಸಿಲು ಮಳೆ ಬಿರುಗಾಳಿ ಬಂದರು ನೀ ಅಲುಕದೆ ಮುಂದೆ ಸಾಗುವೆ. ಅರವೈ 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 ಅರವೈ. ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ಎಮ್ಮೆ ನಿನಗೆ ತಾತಿ ಇಲ್ಲ, ಬಿಸಿಲು ಮಳೆ ಬಿರುಗಾಳಿಯ ಅಲುಕದ ಮುಂದೆ ಸಾಗುವೆ. ಅರವೈ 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 ಅರವೈ. ನರಿ ನರಿ, ಆ ಎಮ್ಮೆ ತಗೊಂಬರ ನರಿಯ. ಏಯ್ ನರಿಯ, ನಾನಿ ನಾನಿ, ನರಿ ನರಿ, ಮುಂದೆ ನರಿ. ಪ್ರಾಣಿಗಳ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಉಪಕಾರವ ಮಾಡಲಾರ, ಬದುಕಿದರೆ ಸಹಿಸಲಾರ. ಸತ್ಯಕ್ಕೆ ಗೌರವ ಇಲ್ಲ, ವಂಚನೆಗೆ ಪೂಜ್ಯತೆ ಇಲ್ಲ. ಅಡವೈ ಅಡವೈ ಅಡವೈ. ಇದೇ ನೀತಿ, ಇದೇ ರೀತಿ, ಇನ್ನೆಲ್ಲಿ ಗುರಿ ಹಿರಿಯರಿಗೆ ಪ್ರೀತಿ. ಅಡವೈ ಅಡವೈ ಅಡವೈ. ಏ ಬಾನು, ಏ ತಾಯಿ, ಬಾ ಬಾ ಬಾ. ಎಲ್ಲಿಗೆ ಒತ್ತಾಡೋದು? ಯಾರೇ ಕೂಗಾಡಲಿ, ಯಾರೇ ಓಡಾಡಲಿ, ಎಮ್ಮೆಗೆ ತಾನ ಮಾಟಕ, ಓಟಾಡಿ ನಮ್ಮೂರ ಕೆಡಕ. ಏ ನಾನು ಬಚ್ಚಿನ ನಂಕ ಬೇಜಾರಾಗ್ಬಿಟ್ಟದೆ. ಲೇ, ನೀ ಈಚುಳ್ಕೋಗಿ ಎಷ್ಟು ದಿನ ಆಯ್ತೈತೆ? ಈ ಯಾಕೆ ಈಚುಳ್ಕ ಓದ್ತಾ ಇಲ್ಲ ನೀನು? ಹ್ಞೂ, ಅವರೆಲ್ಲ ಟೂರ್ ಹೋಗೋರೆ, ಅದಕ್ಕೆ ನಾನು ಹೋಗ್ತಾ ಇಲ್ಲ. ಅವರೆಲ್ಲ ಟೂರ್ ನಿಂಗೆ ಬಾಡೆ ಬಾಬಾ ಕೂತ ಬಾ ಎಮ್ಮೆ ಮೇಲೆ. ಲೇ, ನನ್ ತೂಕ ತಡೀತದ ಅದು. ಇವಳು ಅವಳ ಒಂದು ತಾವಡೆ ತೇಜಿ ಬರಲೇ ಬರ ತೂಕ ಬರೆ. ಥೂ, ಇವಳು ದುತ್ತನ್ನ ಅಡ್ಡನಪ್ಪ ಅಂತ ಇನ್ನ ನಾನು ತಿಂದಿ ತೂತಲೆ. ಆದ್ರೆ ತುತ್ತದಾದ ತುತ್ತ. ಹ್ಮ್. ಏ ಗಾಡಿ ಓಲೆ ಓಲೆ ಮುಲ್ಲೆ ಓಲೆ ಓಲೆ. ಏ ರಾಣಿ ನರಿ ನರಿ ನರಿ. ಲೇ, ಎಲ್ಲಿ ಕೋತಾಡೋದು ಎಲ್ಲಾರುನು? ಬನು ಬತ್ತಲಪ್ಪ. ಎಲ್ಲಿಗ ಓತಾಡೋದು ಎಲ್ಲಾರುನು ಅಂತ. ಏನೋ ಈ ಅಮ್ಮನ ಮಗಳನ್ನ ನಂಗೆ ಕೊಟ್ಟು ಮದುವೆ ಮಾಡಂಗೆ. ಏನಮ್ಮ ಅತ್ತೆ? ಲೇ, ಎಲ್ಲಿಗೆ ಓತಾಡೋದು ಎಲ್ಲಾರುನು? ಎಮ್ಮೆ ಕರ್ಕೊಂಬರ್ಕ ಓತಾಡಿ. ಹೌದಾ? ತಡಿ ತಡಿ, ಓಡಿ ಓಡಿ. ಏನ್ ಅಲ್ಲಿ ಕೂಯಿರೋದ? ಕೂಗುತ್ತಲ್ಲ, ಏನ್ ನಿನ್ ಮಗಳ್ ಕೊಟ್ಟು ನಂಗೆ ಮದುವೆ ಮಾಡ್ತೀನಾ? ಇಲ್ಲ ಓಲೆ, ವಾ, ನಾನ್ ಕೊರಲ್ಲ, ನನ್ನ ಮಗಳನ್ನ ನಾಮಕ್ ಕೊರೋದ್ ನಾನು. ತಡಿ ಬಿಡು. ತಡಿ, ನೀವು ಓಡಿ, ನಾನು ಓದ್ತೀನಿ. ಎಲ್ಲಿ ಹೋಗ್ತೀಯ ನೀನು? ಮಾಂಕಾಯಿ ಕಿತ್ತಂಬ್ಳಕ ಹೋಗ್ತೀನಿ, ಉಪ್ಪಿನಕಾಯಿ ಚಾಕನ ಅಂತ ಬೇಜಾಡು ತಂದು ನಂಕ. ಅಲ್ಲೇ ನಮ್ಮ ತಾತಕ ಮೇಲೆ, ಅದೇ ಮಾಮನ್ ತಾತ ಅಲ್ಲೇ. ಉಪ್ಪುಕಾಯಿ ಕಿತ್ಕೊಂಬಂದ ಹಾಕ್ತೀನಿ. ಅಯ್ಯೋ, ನಾನು ಬರ್ತೀನಿ ಅತ್ತೆ, ನಾನು ಬರ್ತೀನಿ. ನಂಗೂ ಮಾವಿನಕಾಯಿ ಬೇಕು. ನಾನು ಬರ್ತೀನಿ, ನಾನು ಬರ್ತೀನಿ. ಏ, ಎಮ್ಮೆ ತೊಳ್ಕೊಂಬವ್ರೆ, ಜಯಮ್ಮನ್ ಬೈತಾಳೆ. ನಮ್ ಜಯಮ್ಮ ಹೇಳಿಲ್ಲ, ನಾವೇ ಓದ್ತಾ ಇರೋದು. ಆವಾಗ ಹೇಳಿಲ್ಲ ಅಂದಲ್ಲ, ಸುಮ್ಮನೆ ನೀನ್ ಏನಂತೀಯೋ ಅಂತ ಹೇಳಿದ್ ನಾನು ಅಷ್ಟೇ. ಅಲ್ಲ ಬಾನು, ಊನ ಮುಲ್ಲೆ, ಎಮ್ಮೆ ನಮ್ಮ ಮನೆ ಹತ್ರ ಕಟ್ಟಾಗಿತ್ತು ಬಾವ್ರೆ. ಹ್ಞೂ, ಆತ ಆತ ಆತ. ಮಾವಿನಕಾಯಿ ಕಿತ್ತಂದ ಬಡಾನ. ಹ್ಞೂ, ಸರಿ, ನರಿ ನರಿ.
ಬಂಗಾರಮ್ಮ, ಬಂಗಾರಮ್ಮ.
ಆಡು.
ಓ, ತಿರ್ಗಾ ಇದು ಗುಂಟೂರು ಮೆಣಸಿನ್ಕಾಯಿ ಬರ್ತದ. ಬಲು ಗುಂಟೂರು ಮೆಣಸಿನ್ಕಾಯಿ ಇದು. ಹ್ಞೂ, ಲೇ ಗುಂಟೂರು ಮೆಣಸಿನ್ಕಾಯಿ ಮೊನ್ನೆ ಬಂದಿದ್ನಲ್ಲ ನಾನು, ಎಲ್ಲೇ ನಿಮ್ಮ ಬಂಗಾರಮ್ಮ ಅಜ್ಜಿ ಗೀತಾ ಎಲ್ಲಿ?
ಏ, ಬಂದಿಲ್ಲ ಲೇ, ಬಂದಿಲ್ಲ. ಹ್ಞೂ, ದೀದಿ ಬಂದಿಲ್ಲ, ಬಂಗಾರಿ ಬಂದಿಲ್ಲ. ಹ್ಞೂ, ಬಂದಿಲ್ಲ.
ಏ, ಬಂದಿತ್ತಲ್ಕು ಎಲ್ಲೇ ಗುಂಟೂರ?
ಅಯ್ಯೋ, ನಿನ್ನ ಬಂದಿಲ್ಲ ಲೇ.
ನೋಡ್ ತಂಗಿ ಅವಳು. ಹಾಂ.
ಬಂದಿಲ್ಲ, ಬಂದಿಲ್ಲ. ಹ್ಞೂ.
ಹಂಗಾದ್ರೆ ಎತ್ತೋದ್ರಿ ಇವ್ರಿಬ್ರು?
ಹ್ಞೂ, ಅತ್ತಾಡ ಬಂದಿಲ್ಲ.
ನಿಮ್ಮ ಅಪ್ಪನಲ್ಲೇ?
ಅಪ್ಪ ಮೊನ್ನೆ. ಅಪ್ಪ, ಅಪ್ಪ.
ಏನಮ್ಮ?
ಬನ್ನ ಬನ್ನ. ಕೋತಿ ಕೋತಿ ಅಚ್ಚಪ್ಪನ ಬನ್ನನ ಬಾ.
ಕೋತಿಗೆ ಸಾಯಪ್ಪನು ಅದ್ಯಾರು?
ಅಲ್ಲ, ಈ ಗುಂಟೂರು ಮೆಣಸಿನ್ಕಾಯಿ ಕಣ್ಣಕ್ಕೆ ನಾನು ಕೋತಿಗೆ ನಂಗೆ ಕಾಣಿಸ್ತಾ. ಅಯ್ಯೋ ಭಗವಂತ.
ಅಕ್ಕಪ್ಪ ಕೋತಿ ಅಚ್ಚಪ್ಪನ ಬನ್ನನ. ಹ್ಞೂ.
ಲೇ, ಏನ ತಿರ್ಗಾ ಬಂದಿದ್ಯಾ?
ನಿಮ್ಮ ಅಮ್ಮ ನೋಡ್ಕೊಂಡ್ ಬನ್ನಪ್ಪ, ಎಲ್ಲ ಅವರು?
ಅದು ಎತ್ತೋದ್ರು, ಎಲ್ಲಿ ಮುಳುಗಿ ಎಲ್ಲಿ ತೇಲವ್ರು, ಯಾರು ತೇಳೋದು? ಮನಕ್ಕೆ ಬಂದಿಲ್ಲ ಅವರು. ಹ್ಞೂ, ನಿನ್ನೆಯಿಂದ.
ಅಯ್ಯ, ಇತ್ತಾರೆ ನೋಡು ಒಳಗ.
ಅಲ್ಲ, ಅದು ಎತ್ತು ಹೊರಟೋದ್ರು? ಹಾಂ, ಪತ್ತನೇ ಇಲ್ಲ. ಎಲ್ಲ ಹೋಗಿ ಹುಡ್ಕಿದ್ದೀನಿ, ಎಲ್ಲೂ ಪತ್ತನೇ ಇಲ್ಲ ಅವರು. ಎತ್ತೋಗಿರ್ಬೋದು ಬಾವಾ, ನೀನು ಅಂದಾಜು ಏನು ಹೇಳು?
ಬಾವ? ಅದ್ಯಾರ ನಿಂಕ ಬಾವನು?
ನೀನೇ ನೀನೇ. ಹ್ಞೂ, ಇನ್ಯಾರು? ಇವಾಗ ನಿನ್ನ ತಂಗಿ ನಾನು ಮದುವೆ ಆಗ್ತೀನಲ್ಲ, ನಂಗೆ ಭಾವನೆ ಆಗ್ಬೇಕಲ್ಲ ನೀನು.
ಅಯ್ಯ ನೀನಪ್ಪ ಸ್ಕೂಲ ಇದೇನ ಅರ್ಶಿನ್ಕೊಂಡ್ ಕೈಯಾಗ ಇಟ್ಕೊಂಡು ಓಡಾಡ್ತಾ ಇದೀಯಾ?
ಹ್ಞೂ, ಸಿಕ್ಕಿದ್ರೆ ಸಾಕು ಗಬಕ್ಕನ್ ಕಟ್ಬಿಡ್ತೀನಿ ತಾಳಿನ. ಹ್ಞೂ.
ಏ ಎತ್ತಾದ್ರ ಹೋಗ, ಬರ ಇಲ್ಲ ಮನ್ಕ. ಅವಳಿಗೆ ಕೊಟ್ಟು ಇದ್ರಾಗ ನೀನೇ ಕಟ್ಕೊಂಬಿಟ್ಟೆ ನೋಡ್ಕ.
ಏ ಇಲ್ಲ ಬಾವ, ಇಲ್ಲ ಇಲ್ಲ.
ಲೇ ಅದನ್ನ ಜೋಬಕನ ಇಟ್ಕೊಳ್ಳ, ಏನು ಕೈಯಾಗ ಇಟ್ಕೊಂಡೆ ಓಡಾಡ್ತಾ ಇದೀಯಾ? ಯಾರು ಸಿಕ್ಕಿದ್ರೆ ಅವ್ರಿಗೆ ಕಟ್ಬಿಡಂಗಿದ್ಯಾ ನೋಡಂಗಿದ್ರೆ.
ಹಂಗೇನಿಲ್ಲ ಬಾವ, ಗೀತಿಗೆ ಕಟ್ಟಬೇಕಂತ.
ಅವಳು ಎತ್ತೋಡೋದ್ಲು, ಯಾರು ಕೇಳೋದು?
ನಿಂಗೆ ಯಾಕೆ ಹೇಳಪ್ಪ ಬೇಜಾರ, ಜೋಬಾಗಿ ಇಕ್ಕೊಂಬಿಟ್ನೆ.
ಏನು ಸಮಾಚಾರ? ಹಾಂ.
ಏನು ಸಮಾಚಾರ ಇಲ್ಲ, ಎಲ್ಲ ಅನಾಚಾರಗಳೇ. ಹ್ಞೂ.
ಲೇ ದೀದಿ ಬಂದಿಲ್ಲ ಲೇ.
ಈ ಗುಂಟೂರು ಮೆಣಸಿನ್ಕಾಯಿ ಬರೀ ಖಾರವಾಗದ ಇದ್ವಾ? ಹಾಂ.
ಹೂನಪ್ಪ, ಬಲ್ ಕಾರ್ವಾಗದೆ. ಲೇ ಓದಿದ ತಕ್ಷಣ ಏನೇ ಕೊಡ್ತೀಯಾ?
ಏ ಏನೋ ಸಮಾಚಾರ, ನನ್ನ ಗುಂಟೂರು ಮೆಂತ ಅಂತ ಇದೆಯಾ? ಏನ್ ಸಮಾಚಾರ ನಿಂದ?
ಅಲ್ಲ, ವರ ದಕ್ಷಿಣ ಕೇಳಿದ್ದೀನಿ, ಓದಿ ದಕ್ಷಿಣ ಯಾರು ಕೊಡ್ತಾರೆ ಬಾಬಾ ಇವಾಗಿನ ಕಾಲದಾಗ?
ಲೇ ಇವಾಗ ಹೆಣ್ಣಿಗೆ ಬರ. ಹ್ಞೂ, ಓದಿದ ತಕ್ಷಣ ಕೊಟ್ಟು ವರ್ನು ಮದುವೆ ಮಾಡ್ಕೊಂಡು ಹೋಗ್ಬೇಕು. ಏನೇನು ಕೊಡ್ತೀಯಾ? ಏನಾ ಸಮಾಚಾರ? ಹಾಂ, ಓದು ದಕ್ಷಿಣ ಕೊಟ್ಟು ನನ್ನ ತಂಗಿನ ಮದುವೆ ಆಗಿದ್ರೆ ಮಾತಾಡ್ಕೊಂಬಿಡಪ್ಪ. ಹ್ಞೂ, ಕೊಡೋದು ಬಿಡೋದು ಎಲ್ಲ ಇವಾಗ ಮಾತಾಡ್ಕೊಂಬಿಡು. ನಮ್ಮ ಅಮ್ಮನ ಬಂದ ಮೇಲೆ ಬೇಕಾದ್ರೆ ತಾಳಿ ಕಟ್ಬಿಡಿಯಾ?
ಅಯ್ಯೋ, ನನ್ನ ಹತ್ರ ಏನಿಲ್ಲ, ಈ ಒಂದು ಜೊತೆ ಬಟ್ಟೆಗಳು ಬಿಟ್ಟರೆ ನನ್ನ ಹತ್ರ ಏನಿಲ್ಲ. ಹ್ಞೂ, ಓದಿ ದಕ್ಷಿಣ ಇಲ್ಲ, ವರ ದಕ್ಷಿಣನೂ ಇಲ್ಲ, ಯಾವ್ದ್ರದ್ದು ಇಲ್ಲ. ಬೇಕಂದ್ರೆ ನಿನ್ನ ತಂಗಿಗೆ ತಾಳಿ ಕಟ್ಬಿಟ್ಟು ನಿಮ್ಮ ಮನೆಗೆ ಏನೇನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸರಪ್ಪ, ಸರಿ ಸರಿ. ಎಲ್ಲ ಅವರೇ ಅಂದಲ್ಲ, ನಮ್ಮನೆಗೆ ಯಾಕೆ ಇರ್ತೀಯಾ?
ಅಯ್ಯೋ ನಂಗ ನನ್ನ ನೆಂಟ್ರಂದ್ರೆ ಇಷ್ಟ ಇಲ್ಲ. ಹ್ಞೂ, ಇಷ್ಟ ಇಲ್ಲ, ಅದಕ್ಕೆ ನಿನ್ನ ತಂಗಿನ ಮದುವೆ ಆಗ್ಬೇಕಂತ ಅನ್ಕೊಂಡಿದ್ದೀನಿ.
ಇಷ್ಟ ಇಲ್ದ್ರೇನೆ ಎರಡು ಮಕ್ಕಳಾಗ್ಬಿಟ್ವಿನಾ?
ಹಂಗೆಲ್ಲ ಹೇಳ್ಬೇಡ, ನನಗೆ ಬಸ್ ಸಿಗ್ಗಾತದೆ.
ಓ, ನಿನ್ನ ಮಕ್ಕಳು ಸಿಗು ಅಂತ ಕೇಳಿ ಎತ್ತಲ ಎತ್ತ. ನೀನು ಹತ್ರ ಡೈವರ್ಸ್ ತಗೊಂಡಿದ್ದೀನಾ?
ಇಲ್ಲ ಇಲ್ಲ ಇಲ್ಲ. ಹ್ಞೂ, ಇಲ್ಲ.
ನಿನ್ನ ಹತ್ರ ಫಸ್ಟ್ ಡೈವರ್ಸ್ ತಗೊಂಬ, ಆಮೇಲೆ ನಾನು ತೆಗಿನ ಕೊಟ್ಟು ನಿಂಗೆ ಮದುವೆ ಮಾಡ್ತೀನಿ.
ಡೈವರ್ಸಾ? ಅಯ್ಯೋ, ಅದೆಲ್ಲ ಕೊಡೋಕ್ಕಾಗಲ್ಲ ನಾವು. ಹ್ಞೂ, ನಮ್ಮ ಅಪ್ಪನು ನಮ್ಮ ಅಮ್ಮನು ಅವಳು ಹೇಳ್ದಂಗೆ ಕೇಳೋದು. ಹ್ಞೂ, ನನ್ನ ಮಾತು ಯಾರು ಕೇಳಲ್ಲ ಮನೆಗ. ಹುಟ್ಟಿದ ಮನೆಯಿಂದ ಒಂದಷ್ಟು ದುಡ್ಡು ಎತ್ಕೊಂಡ್ ಬಂದಾಳೆ, ಅದಕ್ಕೆ ನಮ್ಮ ಅಪ್ಪನು ನಮ್ಮ ಅಮ್ಮನ ಅವಳು ಹಾಕಿ ತಾಳಕ ತಕ ತಕ ಅಂತ ಕುಣಿತಾರೆ.
ಲೇ ಇದಾಗದ ಕೆಲಸ. ಹ್ಞೂ,
ಅವ್ರು ಎಲ್ಲವ್ರೆ ಅಂತ ಹೇಳ್ಬಿಡೋಣ ಸಾಕು.
ಹಿಂಗೇ ನ್ಯಾರ್ಗ ಹೋಗುವ.
ಹಾಂ, ಹೋಗ್ಬಿಟ್ಟ.
ಅಲ್ಲೊಂದು ಮಾವಿನ ತೋಪು ಸಿಗ್ತದೆ, ಆ ಮಾವಿನ ತೋಪಕ್ಕ ಹೋಗು.
ಹಾಂ ಹಾಂ
ಆ ಮಾವಿನ ತೋಪು ಒಳಗ ಒಂದು ದೊಡ್ಡದೊಂದು ಮರ ಅದೆ.
ಹಾಂ.
ಆ ಮರದ ಮೇಲೆ ಕೂತ್ಕ, ಮರದ ಕೊನೆಯಾಗ ಕೂತ್ಕ. ಕೂತ್ಕೊಂಬಿಟ್ಟು ಸುತ್ತು ನೋಡು, ಯಾವ ಊರು ಕಾಣಿಸೋದೋ ಆ ಊರಾಗ ನಮ್ಮ ಅಮ್ಮನು ನನ್ನ ತಂಗಿ ಇರ್ತಾರೆ, ಹೋಗು.
ಓ ಹಂಗೆ. ಓ ಸರಿ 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 ಅಣ್ಣ. ಹ್ಞೂ, ನೀನು ಯಾಕೆ ಹಿಂಗೆ ಹೇಳ್ತಾ ಇದೀಯ ಅಂತಂದರೆ ಊರು ಎಲ್ಲದೇ ಅನ್ನೋ ತಿಳಿಬೇಕಲ್ಲ ನಂಗೆ. ನಡ್ಕೊಂಡು ಓದ್ತಾ ಇದ್ರೆ ಓದ್ತಾನೆ ಇರ್ತೀನಿ. ಮಾವನ್ ಮರದ ಮೇಲೆ ಕುತ್ಕೊಂಡು ಸುತ್ತು ನೋಡೋದು ಊರು ಎಲ್ಲದೇ ಅಂತ ತಿಳಿತದೆ. ಹ್ಞೂ ಸರಿ ಅಣ್ಣ, ಆಯ್ತಣ್ಣ, ಇವಾಗೇ ಓದ್ತೀನಣ್ಣ.
ಓ ಹೋಗು ಹೋಗು, ಇಲ್ಲಿಂದ ಒಂದು 3-4 ಮೈಲಿ ಆಗ್ಬೋದು. ಹ್ಞೂ, ಮಾವಿನ ತೋಪು.
ಓದ್ತೀನಿ ಬಿಡೋಣ, ಯಾರನ್ನ ಓದ್ತಾ ಇರ್ತಾರೆ ಗಾಡಿಗೆ ಬಿಡ್ಸ್ಕೊಂತೀನಿ ಅಲ್ಲಿ ಗಂಟ.
ಆಯ್ತಾಯ್ತು, ಹೋಗು.
ಲೇ ಗುಂಟೂರು ಮೆಣಸಿನ್ಕಾಯಿ, ಓದ್ತೀನಿ ನಾನು.
ಏ ಓ ಲೇ ಓ ನೀನ.
ಬೋಲು ಗುಂಟೂರು ಮೆಣಸಿನ್ಕಾಯಿ ನೀನು. ಹ್ಞೂ.
ಅಲ್ಲ, ಆ ಸುತ್ತು ಊರುಗಳವೆ, ಅದ್ಯಾವ ಊರಿಗೆ ಗೊತ್ತಾ ನೀವನ? ಪೆದ್ನನ್ ಮಗನ? ಹಾಂ, ನೋಡ್ದ ಮಗನೇ ಪೆದ್ನವನ?
ಅಪ್ಪ ತೋಟೆ ತೋಟೆ ಆತ ಬನ ಬನೇನ ಒತ್ತಾಯ್ತು ಒತ್ತಾಯ್ತು ಅಪ್ಪ.
ಅವನ ಪಕ್ಕದೂರಾಗ ಕೋತಿಗಳಾಡ್ಸಕ್ ಹೋಗ್ಬೇಕಂತ, ಅದಕ್ಕೆ ಹೊರಟೋದ್ನವನು.
ಒತ್ತಾಯ್ತು ಅಪ್ಪ. ಬಂಗಾರಿ
ಅದು ಯಾತು ಕಳ್ದು ಹೋದ್ರು. ಹ್ಞೂ, ಏನು ದಿಗ್ಲು ಬೀಳೋದೇನು ಬೇಕಾ ಇಲ್ಲಿ ನಡಿ. ಅವ್ರೇನು ಸತ್ತೋಗಲ್ಲ. ಇನ್ನೂ ಬೇಕಾದ್ರೆ ಇರೋರ್ನ ಸಾಯಿಸ್ತಾರೆ, ಅವ್ರು ಮಾತ್ರ ಸಾಯಲ್ಲ. ಹ್ಞೂ, ಅಷ್ಟೇ ಅಷ್ಟೇ, ನಡಿ ನಡಿ. ಅಂಚೆ ಮೃತಾಳೇನು? ಯಾರಿವಳು ಯಾರಿವಳು ಸೂಜುಮಲಿ ಕಂಡವಳು, ಓ ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದವಳು, ಯಾರಿವಳು ಯಾರಿವಳು?
ಅಪ್ಪನ್ಕ ಮಗಳ್ಕ ಮಾಡಕ್ಕೆ ಏನು ಉದ್ಯೋಗ ಇಲ್ಲ. ಹ್ಞೂ, ಗಂಟು ಮಾಡಿಕೊಳ್ಳಿ ನಿಮ್ಮ ಅಮ್ಮನ ತಿಂದು ತಿಂದು ಹಂಗೆ ಮಸ್ತು. ಹೋಗೆಲ್ಲ ಬಿತ್ರಿ, ನನ್ನ ಕೆಲಸ ಅದ, ಹೋಗೆ.
ಮೋ ಬಾ ಮೋ ಅಂಚಮ್ಮ ಬಾಲೆ. ಮೋ ಏನಮ್ಮ ಸಮಾಚಾರ, ನಮ್ಮ ಮನೆ ಕಡೆನೇ ಬರಲ್ಲ?
ಹೌದು, ನಿಮ್ಮ ಅಮ್ಮನ ಗೀತೆ ಎತ್ತೋದ್ರಲ್ಲೇ ಕಾಣಿಸೋದೇ ಇಲ್ಲ.
ಅವ್ರ ಟೂರ್ ಹೋಗೋರು, ಟೂರು. ಹ್ಞೂ, ವರ್ಲ್ಡ್ ಟೂರ್ ಹೋಗೋರೆ.
ಓ ಟೂರು ಹಂಗಂದ್ರೇನಾ?
ಏರ್ಪ್ಲೇನಾಗೆ ಹೋಗಿರೋದು. ಏರ್ಪ್ಲೇನಿಂದನೇ ಇಡೀ ಪ್ರಪಂಚ ನೋಡ್ಕೊಂಡ್ ಬಂದ್ಬಿಡ್ತಾರೆ. ಹ್ಞೂ.
ಓಹೋ, ಏರ್ಪ್ಲೇನಾಗ ಹೋಗೋರೇನು? ಎಷ್ಟು ಅದಕ್ಕೆ ಟಿಕೆಟು?
ಕೇವಲ ಬರೀ 800 ರೂಪಾಯಿ ಅಷ್ಟೇ.
800 ರೂಪಾಯಿಗೆ ಪ್ರಪಂಚನೇ ತೋರ್ಸ್ಕೊಂಬತ್ತಾರಂತೇನಾ?
ಹ್ಞೂ, ನೀನು ಹ್ಞೂ ಅಂತಂದ್ರೆ ನಾನು ಇವತ್ತೇ ಕರ್ಕೊಂಡೋಗ್ತೀನಿ ನಿನ್ನ.
ನಿನ್ ಜೊತೆಗೆ ಬಂದ್ರೆ ನಾನು ಉದ್ಧಾರ.
ಮೋ ಬಾ ಮೋ ಅಂಚಮ್ಮ ಮೋ. ಯಾರ ನೀನು ಸುಂದರ ಚೆಲುವೆ, ಎಲ್ಲಿಗೆ ಹೊರಟಿರುವೆ?
ಅಯ್ಯೋ ಹೋಗ ನಿಮ್ಮ ಅಕ್ಕಷ್ಟು ಬೆಂಕಿಕ್ಕ.
ಮೋ ಬಾ ಮೋ.
ಮುಂದುವರಿಯುವುದು.